ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ರಾಶಿ ಮಷಿನನ್ನು ಮಾರಾಟಕ್ಕೆ ತಂದಿದ್ದೇವೆ, ನೋಡಬಹುದು ನೀವು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೇ ಆಗಲಿ ಯಾವುದೇ ವಾಹನವನ್ನು ಖರೀದಿಸ್ಬೇಕಂದ್ರೆ ನಾವು ಆ ಓನರ್ ನಂಬರನ್ನು ಹಾಕಿರ್ತೀವಿ. ನೀವು ಅವ್ರ ಜೊತೆ ಮಾತಾಡಿ ನಿಮಗೆ ಅವ್ರ ಮ್ಯಾಗೆ ನಂಬಿಕೆ ಬಂದ ನಂತರ ಆಮೇಲೆ ವಿಚಾರಿಸಿ ಖರೀದಿಸಿ ಖರೀದಿಸಿ. ಯಾರೇ ಅವರು ಹೇಳಿದರು ಅಂತ ತಕ್ಷಣ ನಂಬಿಬಿಟ್ಟು ಯಾರೂ ಗೂಗಲ್ ಪೇ ಆಯಿತು, ಫೋನ್ಪೇ ಆಯಿತು ಮಾಡೋಕ್ಕೆ ಹೋಗಬೇಡಿ ಹೋಗಬೇಡಿ ಯಾಕಂದರೆ ನಿಮಗೆ ತೊಂದರೆ ಆಗುತ್ತೆ. ಸ್ನೇಹಿತರೆ, ಅವರು ವಿಡಿಯೋ ಕೂಡ ಶೇರ್ ಮಾಡಿದ್ದಾರೆ ಯಾವ ಥರ ರಾಶಿ ಮಾಡುತ್ತೆ ಅಂತ. ಹಾಗಾಗಿ ನೀವು ಸಂಪೂರ್ಣ ವಿಡಿಯೋನ ನೋಡಿ. ಹಾಗೆ ಅವರು ಓನರ್ ಕೂಡ ಮಾತಾಡಿರೋ ಆಡಿಯೋ ನಮ್ಮ ಹತ್ರ ಇದೆ, ಅದನ್ನು ನಾವು ಶೇರ್ ಮಾಡಿರ್ತೇವೆ. ಹಾಗಾಗಿ ನೀವು ಓನರ್ ವಾಯ್ಸ್ನಲ್ಲೇ ಎಲ್ಲ ಮಾಹಿತಿಯನ್ನು ತಿಳ್ಕೊಂಬಿಡಿ ಅಂತ ಹೇಳ್ತೀನಿ.
ಮಿಷಿನ್ ಬಿಟ್ಟು ಸರ್, ಅದು ಮಾಡಲ್ ಯಾವ್ದು ರೀ?
ಎರಡು ಎರಡು ಸಾವಿರದ ಇಪ್ಪತ್ತೊಂದು ಸರ.
ಎರಡು ಸಾವಿರ ಇಪ್ಪತ್ತೊಂದು. ಓನರ್ ನೀವೇ ಫಸ್ಟ್ ಓನರ್ ಏನು ರೀ?
ಹಾಂ, ಫಸ್ಟ್ ಓನರ್ ಸರ್.
ಹಾಂ ಸರ್, ಇದು ಏನು ಮಲ್ಟಿ ಕ್ರಾಪ್ ಹಾಕ್ತೈತೆ, ಎಲ್ಲ ಕ ಎಲ್ಲ ಬೆಳೆಗಳು ಹಾಕ್ತೈತೇನು ರೀ ಇದು?
ಹಾಂ, ಎಲ್ಲ ಬೆಳೆಗಳು ಆಗ್ತದೆ ಸರ್.
ಎಲ್ಲ ಹಾಕ್ತೈತಲ್ಲ ರೀ. ಇದು ಟ್ಯಾಕ್ಟ್ರಿಗೂ ಇಂಜನ್ ಜೊತೆನೇ ನಡಿತೈತಲ್ಲ ರೀ?
ಹಾಂ ಹಾಂ ಸರ್.
ಹಾಂ, ಇದು ಸಪ್ರೇಟ್ ಏನು ಇಂಜನ್ ಇಲ್ಲ ರೀ ಇದಕ್ಕೇನು?
ಇಲ್ಲ ಇಲ್ಲ ಸರ, ಟ್ರ್ಯಾಕ್ಟರ್ ಇದೆ ಮೇಲೆ.
ಒಳ್ಳೆಯ ಮಿಷಿನ್ ಚಲೋ ಐತಲ್ಲ ರೀ, ಎಲ್ಲ ಒಗಾತೆ ಹಾಕ್ತೈತಲ್ಲ ರೀ?
ಮಿಷಿನ್ ಓಕೆ ಸರ್, ಹಾಕಿದ್ದು ವಿಡಿಯೋನು ಬಿಟ್ಟೇನು ಸರ್, ಎಲ್ಲ ಇದು ಮಾಡೇನಿ ರೀ, ಹಾಕಿ ಕರ ತೋರಿಸ್ತೇವೆ ರೀ ನಾವು.
ಹಾಂ ಹಾಂ, ಆಯ್ತು ಆಯ್ತು ಸರ್, ಆಯ್ತು ರೀ. ಇದ್ರ ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಮಂದಿ ಅಭಾವ ಸಂಬಂಧ ಎಲ್ಲ ಮಂದಿ ಅಭಾವ ಸಂಬಂಧ ಇದು ಮಾಡತ್ತೇನೆ ಸರ್. ನಮ್ಮಲ್ಲಿ ಮಂದಿ ಸಿಗೋಲ್ರಿ, ನಾವು ಹೊರಗಿನ ಮಿಷಿನ್ ಹಾಕತ್ತೇನೆ ರೀ.
ಹಾಂ ಹಾಂ, ಆಯ್ತು ಆಯ್ತು ಸರ್, ಆಯ್ತು.
ಅದ್ರ ಸಂಬಂಧ ಇದು ಮಾಡತ್ತೇವೆ ಸರ್.
ಓಕೆ ಸರ್, ಇದು ಇರುದು ಎಲ್ಲಿ ಐತ್ರಿ ಊರು ರೀ?
ಇದು ಬೈಲ್ ಬೈಲು ಬೆಳಗಾವಿ ಜಿಲ್ಲಾ ರೀ, ಬೈಲಹೊಂಗಲ ತಾಲೂಕು ರೀ,
ಬೈಲಹೊಂಗಲ ತಾಲೂಕು. ಊರು ರೀ?
ದೇವಲಾಪುರ ರೀ.
Devapura. Okay okay sir, price ಏನು ಹೇಳ್ತಾರೆ? ಫೈನಲ್ ಕೊಡೋದು ಹೇಳ್ರಿ, ಆಮ್ಯಾಗ ಆ ವಿಡಿಯೋ ಹಾಕಿದ ಮ್ಯಾಗ ಹೇಳ್ಕೊಂತ ಕುಂತ್ರಿ ಅಂದ್ರೆ.
ಇಲ್ಲ ಸರ್, ನಾ ಈಗ ಒಂದು ಮೂವತ್ತು ಹೇಳಿದೇನೆ ರೀ ಸರ. ಈಗ ಈಗ ಎರಡು ಸರಿ ಕೇಳಿರು ಏನು ಈಗ ಇದ್ರಾಗ ಏನು ಇದು ಇದು ಇಲ್ಲ ರೀ. ಈಗ ನೀವು ನೀವು ಡೈರೆಕ್ಟ್ ನಿಮ್ಗೆ ಅಷ್ಟೇ ಐತಲ್ಲ ರೀ ಇದು?
ಹಾಂ, ಇಲ್ಲ ಇಲ್ಲ ರೀ, ಇದು ನಿಮ್ಮ ಎಲ್ಲರೂ ಕೇಳಿಸ್ಕೊಂತಾರೆ ಈಗ ಅದನ್ನು ಅದೇ ರೇಟೇ ಹೇಳಿರಿ ನನಗೆ.
ಹ್ಞೂ, ಅಲ್ಲ ಒಂದು ಮೂವತ್ತು ಹೇಳಿದೇನೆ ರೀ ಸರ್. ಅದಕ್ಕೆ ಅದು ಏನು ನೋಡಿ ಬಂದು ಏನೈತಲ್ಲ ರೀ, ಅದು ಕಡಿಮೆ ಮಾಡಿ ಕೊಡ್ತೇವೆ ರೀ.
ಹಾಂ ಹಾಂ, ಆಯ್ತು ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
Okay sir, ನಿಮ್ಮ ನಂಬರ್ ಅಟ್ ಇದೆ ಇದೇ ಐತಲ್ಲ ರೀ ನಿಮ್ದು?
okay sir, ನಮಸ್ಕಾರ. ಹಾಂ, ಇದೆ ಅಲ್ರಿ, ಇದೆ ಸರ್. ಓಕೆ.
ಓಕೆ ಸರ್, ಕಳ್ಸ್ತೇನೆ.
ಈ ರೊಕ್ಕ ಕೊಡೋನು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಮಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ನೀವು ನೋಡ್ತಿರ್ಬೋದು, ವಿಡಿಯೋ ಕೂಡ ಶೇರ್ ಮಾಡಿದ್ದಾರೆ ಅವರು ಯಾವ ಥರ ರಾಶಿ ಮಾಡುತ್ತೆ ಅಂತ. ಬೆಸ್ಟ್ ಕಂಡೀಷನಲ್ಲಿದೆ, ಲೋ ಪ್ರೈಸ್ ಕೂಡ ತೊಗೊಳ್ಬೋದು. ಬರೀ two thousand twenty one model ಅಂತ ಹೇಳಿದ್ದಾರೆ ಅವರು ಕೂಡ. ಹಾಗೆ ಯಾರೂ ಆನ್ಲೈನ್ ಪೇ, ಗೂಗಲ್ ಪೇ ಮಾಡಲಿಕ್ಕೆ ಹೋಗಬೇಡಿ. ಇನ್ನಷ್ಟು ಮಾಹಿತಿ ಬೇಕಂದರೆ ಆ ಓನರ್ ನಂಬರನ್ನು ನಾವು ವಿಡಿಯೋ ಕೆಳಗಡೆ ಹಾಕಿರ್ತೀವಿ. ಆ ನಂಬರನ್ನು ತೊಗೊಂಡು ನೀವು ಮಾತಾಡಿ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಂಡು, ಯಾವ ಊರಲ್ಲಿದೆ ಎಲ್ಲ ತಿಳ್ಕೊಂಡು ಇನ್ನೊಬ್ಬರನ್ನು ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿ, ಗೊತ್ತಿರೋರನ್ನು ಕರ್ಕೊಂಡು ಹೋಗಿ ಅದನ್ನು ನೋಡಿ ಖರೀದಿಸಿ ಅಂತ ಹೇಳ್ತೀನಿ.
ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಯಾಕಂದರೆ ನಾವು ಅದನ್ನು ಯೂಟ್ಯೂಬ್ನಲ್ಲಿ ಹಾಕ್ತೀವಿ, ಅದರಿಂದ ನಿಮಗೆ ಉಪಯೋಗ ಆಗುತ್ತೆ. ಹೇಗಂದರೆ ಮಾಡೋದು ಕೂಡ ನಿಮಗೆ ಇದು ದಲ್ಲಾಳಿ ಥರ ಆಗುತ್ತೆ. ಯಾಕಂದರೆ ನಾವು ಇದು ಎಲ್ಲ ಕರ್ನಾಟಕ ತುಂಬ ಎಲ್ಲ ಶೇರ್ ಆಗ್ತಾ ಇರುತ್ತೆ. ಆಗ ಬೇಕಾದವರು ನೋಡಿ ತಿಳ್ಕೊಂಡು ಖರೀದಿಸ್ಬೋದು ಅಂತ ಹೇಳ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.